ರವರ ಸನ್ಯಾಸಿಯ ಬದುಕು ಪುಸ್ತಕದ ಮುಂದುವರೆದ ಭಾಗವನ್ನು ಈಗ ಓದ್ತಾ ಇದ್ದೇನೆ. ನಾಲ್ಕು ವರ್ಷಗಳ ಅವಧಿಯಲ್ಲಿ ಹೊಸದರಲ್ಲಿ ಬಂದ ಹೆಂಡತಿಗೆ ಬಾಯಿ ತುಂಬ ಮಾತನಾಡುವ ಅಧಿಕಾರವಿದ್ದಿದ್ದರೂ ಎರಡು ಮಕ್ಕಳ ತಾಯಿಯಾದವಳಿಗೆ ಅಷ್ಟೆಲ್ಲ ಅಧಿಕಾರವಿಲ್ಲವೆಂದು ತನ್ನಂತೆಯೇ ಕಲಿತುಕೊಂಡಳು. ಅವಳ ತಾಳ್ಮೆ ಕೆಡುತ್ತಾ ಬಂದುದು ಅನಂತರ. ಪ್ರತಿ ತಿಂಗಳು ಮೊದಲನೆಯ ತಾರೀಕಿಗೆ ಸುಮಿತ್ರೆಗೊಪ್ಪಿಸುವ ಹಣವನ್ನು ತಾನೇ ವ್ಯಯಿಸತೊಡಗಿದ. ಹಣದ ವಿಚಾರದಲ್ಲಿ ಹೆಂಗಸರಿಗೆ ಮಾತೆತ್ತುವ ಅಧಿಕಾರವಿಲ್ಲವೆಂದು ನಡತೆ ಮಾತುಗಳೆರಡರಲ್ಲಿಯೂ ತೋರಿಸಿಕೊಂಡ. ಮನೆಯ ಸಾಮಾನುಗಳಿಗಾಗಿ ಕೇಕದ ವ್ಯಾಪಾರ ಮಾಡತೊಡ ವ್ಯಾಪಾರ ತೊಡಗಿದ. ಅನಂತರ ನಾಲ್ಕಾರು ಬಾರಿ ಹೆಂಡತಿಯ ನಗ ನಾಣ್ಯಗಳನ್ನು ಒತ್ತೆ ಇಟ್ಟು ಬಳಿಕ ಬಿಡಿಸಿದ್ದೂ ಉಂಟು. ಅಲ್ಲಿಂದ ಸುಮಿತ್ರೆಗೆ ಪತಿಯ ವಿಚಾರದಲ್ಲಿ ಉದಾಸೀನ ಭಾವ ಒಮ್ಮೊಮ್ಮೆ ಬರತೊಡಗಿತು. ಪತಿ ಗೆಳೆಯರನ್ನು ಕೂಡಿಕೊಂಡು ಇಸ್ಪೀಟಿ ಆಟದಲ್ಲೋ ಸಟ್ಟಾದಲ್ಲೋ ಹಣ ಹಾಳು ಮಾಡುತ್ತಿದ್ದನೆಂದು ಅವಳ ಕಿವಿಗೂ ಸುದ್ದಿ ಮುಟ್ಟಿತು. ಈ ಬಗ್ಗೆ ಸುಳ್ಳಿನ ಸಮಾಧಾನಗಳನ್ನು ಆಕೆಗೆ ಹೇಳುತ್ತಿದ್ದ ಶಂಕರರಾಯ ತನ್ನ ಚಾಳಿಗಳನ್ನು ಮಾತ್ರ ಬಿಡಲಿಲ್ಲ. ದಿನ ರಾತ್ರಿ ದಿನ ರಾತ್ರಿಯೆಲ್ಲ ಒಂಟಿಯಾಗಿ ಕಳೆಯುತ್ತಾ ಏನೋ ಅಂಕೆ ಸಂಖ್ಯೆಗಳನ್ನು ಗುಣಿಸುತ್ತಾ ಚಿಕ್ಕ ರಾಧೆಯೊಡನೆ ಒಂದು ಅಂಕೆ ಹೇಳು ಎಂದು ಕೇಳುತ್ತಾನೆ. ಅಂತಹ ಸಂಖ್ಯಾಬಲದಿಂದ ಇಲ್ಲದ ಕನಸಿನ ಗೋಪುರ ಕಟ್ಟಿ ಬರಿಗೈಯಿಂದ ಮನೆಗೆ ಬರುತ್ತಾನೆ. ಈಗೀಗ ಹತ್ತು ನೂರುಗಳ ಅಂಕೆಯಲ್ಲಿಯೂ ಅವನಿಗೆ ತೃಪ್ತಿಯಿಲ್ಲ. ಸಾವಿರ ಲಕ್ಷಗಳ ಎಳಿ ಲಕ್ಷಗಳ ಎಣಿಕೆಯನ್ನೇ ಹಾಕುತ್ತಾನೆ. ಒಂಬತ್ತು ದಿನ ಕಳೆದುಕೊಂಡು ಹತ್ತನೆಯ ದಿನ ಹತ್ತು ರೂಪಾಯಿ ಸಿಕ್ಕಿದರೆ ತನ್ನ ಆಸೆಗಳೆಲ್ಲ ಕೈಗೂಡುವುದೆಂದು ಅವನಿಗೆ ನಿಶ್ಚಯವಾಗಿ ಬಿಡುತ್ತದೆ. ಹಾಗೆ ಹತ್ತು ರೂಪಾಯಿ ಸಿಕ್ಕಿದ ದಿನಗಳಲ್ಲೇ ರಾಧೆಗೆ ಚಿನ್ನಾಭರಣ ಮಾಡಿಸುವ ಯೋಚನೆ ಬರುತ್ತದೆ. ಬಂಗಾರ ಖರೀದಿ ಮಾಡ ಬಯಸುತ್ತಾನೆ. ಆ ಹತ್ತು ರೂಪಾಯಿಗಳೂ ಸಟ್ಟಾದಲ್ಲಿ ಶೂನ್ಯವಾಯಿತೆಂದರೆ ತಲೆನೋವು, ಬೇಸರ, ಕೋಪ ಎಲ್ಲ ಅವನಲ್ಲಿ ತಲೆದೋರುತ್ತದೆ. ನಿನ್ನೆಯ ದಿನ ಊರಿನ ಪ್ರಮುಖ ಜೋಯಿಸರನ್ನು ಕೇಳಿ ತನ್ನ ಮತ್ತು ರಾಧೆಯ ಜಾತಕಗಳನ್ನು ತೋರಿಸಿ ಮಗುವಿನ ಅದೃಷ್ಟ ಬಹಳ ಚೆನ್ನಾಗಿದೆಯೆಂದು ಖಾತ್ರಿಪಡಿಸಿಕೊಂಡು ಒಂದೇ ಆವೃತ್ತಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಗಳಿಸುವ ಯೋಚನೆ ಮಾಡಿದ. ಅವನ ಪಾಲಿಗೆ ಅದು ಅಸಾಧ್ಯದ ಮಾತಲ್ಲ. ರಾಧೆಯ ಜಾತಕದಲ್ಲಿ ಗುರು ಉತ್ತಮವಾಗಿದ್ದಾನೆ. ಅವನ ಸ್ಥಾನ ಸೂಚಕ ಸಂಖ್ಯೆಗೆ ಬರಿಯ ಇನ್ನೂರು ರೂಪಾಯಿ ಕಟ್ಟಿದರಾಯಿತು. ಅದೇ ರಾತ್ರಿ ಎರಡು ಗಂಟೆಗೆ ಮುಂಬೈಯಿಂದ ಬರುವ ತಂತಿಯನ್ನು ಇದಿರುಕಾದರಾಯಿತು. ಇಪ್ಪತ್ತು ಸಾವಿರ ರೂಪಾಯಿ ತಿರುಗಿಯೇ ತಿರುಗುತ್ತದೆ. ಸಾಲ ಮಾಡುವಲ್ಲಿ ಬೇಕೆಷ್ಟು ಸಾಲ ಮಾಡಿಯೂ ಆಗಿದೆ. ಇನ್ನೂರು ರೂಪಾಯಿಗಳ ಸಂಪಾದನೆಯ ದಾರಿ ಮಾತ್ರ ಅವನಿಗೆ ಕಾಣಿಸಲಿಲ್ಲ. ಸುಮಿತ್ರೆಯು ಸ್ನಾನಕ್ಕೆ ಹೋದಾಗ ಅವಳ ಪೆಟ್ಟಿಗೆಯ ಒಡವೆಗಳನ್ನೆಲ್ಲ ತೆಗೆದಿರಿಸಿಕೊಂಡ. ತನ್ನ ಆಫೀಸಿಗೆ ಹೊರಡುವ ಮೊದಲು ಬ್ಯಾಂಕಿಗೆ ಹೋಗಿ ಇನ್ನೂರು ರೂಪಾಯಿ ಸಾಲವನ್ನೆತ್ತಿದ. ಅಂಕೆಯ ಆಟಕ್ಕೆ ಅದನ್ನೂ ತೆತ್ತು ಬಂದ. ಆ ಗಳಿಗೆಯಿಂದ ಅವನ ಮನಸ್ಸು ಸ್ವರ್ಗದಲ್ಲೇ ತೇಲಾಡುತ್ತಿದೆ. ಆ ದಿನ ಅವನ ದಣಿಗಳು ಊರಿನ ಪ್ರಸಿದ್ಧ ವ್ಯಾಪಾರಿಗಳಾದ ರಾಮಚಂದ್ರ ಪ್ರಭುಗಳು ಬ್ಯಾಂಕಿಗೆ ಕಟ್ಟಿ ಬರುವ ಸಾವಿರ ರೂಪಾಯಿಗಳನ್ನೂ ಇವನ ಕೈಯಲ್ಲೇ ಕೊಟ್ಟರು. ಬ್ಯಾಂಕಿಗೆಂದು ಹೊರಟ. ಸಟ್ಟಾದ ಮೋಹ ಅವನನ್ನು ಕರೆಯಿತು. ನಾಳೆಗೆ ಕಟ್ಟಿದರಾಯ್ತು ಎಂದು ಅದನ್ನೂ ಇನ್ನೂರು ರೂಪಾಯಿಗಳನ್ನು ಜೊತೆಗೆ ಸೇರಿಸಿಯೇ ಬಿಟ್ಟ.
ಅವನ ಸುದೈವಕ್ಕೆ ಸರಿಯಾಗಿ ಪ್ರಭುಗಳು ತಿರುಗಿ ಅಂಗಡಿಗೆ ಆ ದಿವಸ ಬರಲಿಲ್ಲ. ಈತ ಬೇಗ ಬೇಗ ಸಂಜೆ ಲೆಕ್ಕ ಬರೆದು ಮುಗಿಸಿ ಗೆಳೆಯರ ಮನೆಗೆ ಹೋದ. ಮನೆಗೆ ಹೋಗುವುದಕ್ಕೂ ಆತುರ ಬಿಡಲಿಲ್ಲ. ಗೆಳೆಯರೊಡನೆ ರಾತ್ರಿ ಸಿನಿಮಾ ನೋಡಿದ. ತಂತಿ ಆಫೀಸಿನ ಮುಂದೆ ಹೋಗಿ ಬಿಡಾರ ಹೂಡಿದ. ಖಂಡಿತ ಈ ದಿನ ತಾನು ಹಾಕಿದ ಸಂಖ್ಯೆಯ ಸ್ಥಾನಕ್ಕೆ ಫಲ ಒಂದು ಸಾವಿರದ ಇನ್ನೂರರ ಹತ್ತು ಪಾಲು ಸಿಗಲೇಬೇಕು ಎಂದು ಕನಸಿನ ಗೋಪುರ ಕಟ್ಟುತ್ತಲಿದ್ದ. ತಂತಿಯಲ್ಲಿ ಬಂದ ನ್ಯೂಯಾರ್ಕ್ ಹತ್ತಿ ಧಾರಣೆಯ ಕೊನೆಯ ಅಂಕೆ ಮೂರು ಎಂದು ಕೇಳುತ್ತಲೇ ಕಣ್ಣು ಕತ್ತಲೆಯಾಯಿತು. ಅವನ ಗೆಳೆಯರು ಅವನನ್ನು ಮರೆತು ಹೋದರು. ಈತ ಬಹು ಹೊತ್ತು ಹಾಗೆಯೇ ಕುಳಿತಿದ್ದ. ಮನೆಗೆ ಮುಖವನ್ನು ತೋರಿಸಲಾರದೆ ಕತ್ತಲಲ್ಲೇ ಊರನ್ನು ಬಿಟ್ಟು ಕಣ್ಮರೆಯಾದ. ಸ್ನಾನ ಮಾಡಿ ಬಂದು ಸುಮಿತ್ರೆ ಗಂಡನಿಗೂ ಮಗುವಿಗೂ ಅನ್ನ ಬಡಿಸಿದಳು. ಅನಂತರ ಶಾಲೆಯಿಂದ ಮರಳಿ ಬಂದ ಗೋಪಿಯ ಊಟವೂ ಆಯಿತು. ಆ ಬಳಿಕ ಅವಳ ಊಟ. ಊಟ ಮುಗಿಸಿ ಪಾತ್ರೆಗಳನ್ನೆಲ್ಲ ಬದಿಗಿರಿಸಿ ತುಸು ನಿದ್ದೆ ಮಾಡುವುದಳು. ರಾಧೆ ಏನೇನೋ ಮಾತುಗಳಿಂದ ತಾಯನ್ನು ಪೀಡಿಸುತ್ತಿದ್ದಳು. ಅವಳನ್ನು ಗದರಿಸಿ ತನ್ನ ಬಳಿಯಲ್ಲಿ ಮಲಗಿಸಿಕೊಂಡಳು. ತಾನೂ ನಿದ್ರೆ ಮಾಡಲು ಪ್ರಯತ್ನಿಸಿದಳು. ಆದರೂ ನಿದ್ದೆ ಬರಲಾರದು. ಪ್ರತಿ ಕ್ಷಣಕ್ಕೂ ಚಿಂತೆ ಅವಳನ್ನು ಕಾಡುತ್ತಿತ್ತು. ಆ ದಿನ ಶಂಕರರಾಯ ಅವಳೊಡನೆ ಮಾತನಾಡಿರಲೂ ಇಲ್ಲ. ಊಟಕ್ಕೆ ಕುಳಿತಾಗ ಸುಮಿತ್ರೆ, ತುಂಡಾದ ಕರಿಮಣಸರ ಕರಿಮಣಿಸರ ಎಂದು ಸರಿ ಸರಿಪಡಿಸಿ ತರುತ್ತೀರಿ ಎಂದು ಕೇಳಿದ್ದಕ್ಕೂ ಮೌನವಾಗಿಯೇ ಇದ್ದ. ದಿನೇ ದಿನೇ ತನ್ನ ಪತಿ ಹೀಗೆ ತನ್ನ ವಿಷಯದಲ್ಲಿ ಉದಾಸೀನನಾಗಿರುವುದನ್ನು ಕಂಡು ಅವಳಿಗೆ ವ್ಯಥೆಯೆನಿಸಿತ್ತು. ಅವಳ ಮನಸ್ಸಿನಲ್ಲಿ ಏನೋ ಒಂದು ಭಯ. ಕೊರಳಿನ ಮಾಂಗಲ್ಯ ತುಂಡಾಗಿ ಒಂದು ತಿಂಗಳಾಗಿತ್ತು. ಅದನ್ನು ಸರಿಪಡಿಸುವ ಕೆಲಸ ಅಕ್ಕಸಾಲಿಯ ಬಳಿಗೆ ಹೋದಲ್ಲಿ ಐದು ನಿಮಿಷದ್ದು. ಸಣ್ಣ ವಿಷಯವಾಗಿರಲಿ ದೊಡ್ಡ ವಿಷಯವಾಗಲಿ ಏನೆಂದರೂ ಅವಳ ಪತಿಗೆ ಸರಿಹೋಗುತ್ತಿರಲಿಲ್ಲ. ಎಷ್ಟು ಸೊಗಸಿನಿಂದ ತೊಡಗಿದ ಅವಳ ಬಾಳ್ವೆ ಹೀಗೆ ದಿನ ದಿನ ವಿರಸಗೊಳ್ಳುತ್ತಿದೆಯಲ್ಲ ಎಂದು ಚಿಂತಿಸಿದಳು. ಕೊನೆಗೆ ಏನು ತೋರಿತೋ, ಮನೆಗೆ ನೂರು ಗಜ ದೂರದಲ್ಲಿರುವ ಅಕ್ಕಸಾಲಿಯ ಬಳಿಗೆ ತಾನೇ ಹೋಗಿ ಕೆಲಸ ಮಾಡಿ ಬರುತ್ತೇನೆ ಎಂದುಕೊಂಡಳು. ಮಗುವಿನ ನಿದ್ದೆ ಎಚ್ಚರವಾಗುವುದರೊಳಗಾಗಿಯೇ ಹೋಗಿ ಬಂದರೂ ಬರಬಹುದು. ಅಷ್ಟರಲ್ಲಿ ಮಗು ಎದ್ದರೆ ಅದನ್ನು ಕರೆದುಕೊಂಡು ಹೋಗ ಹೋದರೂ ಹೋಗಬಹುದು. ನಾಲ್ಕೆಂಟಾಣೆ ತಗುಲಬಹುದಾದ ಕೆಲಸಕ್ಕೆ ಪತಿಯನ್ನೇಕೆ ಕಾಡಬೇಕು ಎಂದು ಯೋಚಿಸಿ ನಿದ್ದೆ ಬಾರದಕ್ಕೆ ತನ್ನ ಪೆಟ್ಟಿಗೆಯ ಬಳಿ ಹೋದಳು. ಬೀಗವಿಲ್ಲದೊಂದು ಟ್ರಂಕು, ಅದರೊಳಗಿಷ್ಟು ಬಟ್ಟೆ ಬರೆ, ಅದರ ಕೆಳಗೊಂದು ಬೀಗವಿಲ್ಲದ ಕಬ್ಬಿಣದ ಕಿರಿಯ ಪೆಟ್ಟಿಗೆ. ಅದನ್ನು ನೋಡುವುದಕ್ಕೆಂದು ಹೋದಳು. ಟ್ರಂಕು ತೆರೆಯುತ್ತಲೇ ಬಟ್ಟೆ ಬರೆ ಅಸ್ತವ್ಯಸ್ತವಾದುದು ಕಂಡಿತು ಕಂಡಿತು. ನಮ್ಮ ಗೋಪುವಿಗೆ ಇಷ್ಟೂ ಬುದ್ಧಿ ಇಲ್ಲ, ಈ ಟ್ರಂಕಿನಲ್ಲಿ ಏನು ಕೆಲಸ ಅವನಿಗೆ ಎಂದು ಬೇಸರದಿಂದ ಕೈ ಹಾಕಿದಳು. ಅದನ್ನು ತೆರೆದರೆ ಮಾಂಗಲ್ಯ ಅಲ್ಲಿರಲಿಲ್ಲ. ನಾಲ್ಕು ಚಿನ್ನದ ಬಳೆಗಳು, ಒಂದು ತೆಳ್ಳಗಿನ ಸರಪಣಿ, ಅವೂ ಚಿನ್ನದ್ದೇ. ಒಟ್ಟು ಅಷ್ಟೇ ಅವಳ ನಗನಾಣ್ಯಗಳು. ಅವು ಯಾವುವೂ ಇದ್ದಿಲ್ಲ. ಒಮ್ಮೆ ದಿಗಿಲು ಹಾರಿತು. ಮನೆಯಲ್ಲಿ ಕೆಲಸಕ್ಕೊಂದು ಆಳು ಇದ್ದಿದ್ದರೆ ಆ ಆಳಿನ ಮೇಲಾದರೂ ದೂರು ಹೊರಿಸಬಹುದಿತ್ತು. ಈಗ ಯಾರನ್ನೂ ಹೇಳುವುದಕ್ಕಿಲ್ಲ.
ಒಳದನಿಯೊಂದು ಇದು ತನ್ನ ಪತಿದೇವನ ಕೆಲಸವೆಂದು ಹೇಳುತ್ತಿತ್ತಾದರೂ ಕೇಳಿ ಖಚಿತಪಡಿಸಿಕೊಳ್ಳುವ ತನಕ ಹಾಗೂ ಅನ್ನುವುದಕ್ಕಿಲ್ಲ. ಹಾಗೆ ಹೋದ ನಗ ಬರಲಾರದೆಂದು ಅನಿಸಿತು. ಅದಕ್ಕಾಗಿಯೇ ಕರಿಮಣಿಯ ಸುದ್ದಿಯನ್ನೆತ್ತಿದಾಗ ಆತ ಮಾತನಾಡದೆ ಕುಳಿತದ್ದು ಎಂದು ತೋರಿತು. ಅದನ್ನು ತನ್ನ ಕೊರಳಿಗೆ ಕಟ್ಟಿದ ಕೈಯೇ ಹಾಗೆ ಅಪಹರಿಸಹೋಯಿತೇ ಎಂಬುದನ್ನು ಯೋಚಿಸಿದಾಗ ಅವಳ ಕೊರಳು ತುಂಬಿತು. ಅಳು ಉಕ್ಕಿ ಬಂದಿತು. ಎಷ್ಟು ಹೊತ್ತು ಹಾಗೆ ಅಳುತ್ತ ಕುಳಿತಳೋ ತಿಳಿಯದು. ಅಮ್ಮ, ಯಾಕೆ ಅಳುತ್ತೀ ಎಂದು ರಾಧೆ ಅವಳ ಭುಜಗಳನ್ನೆಳೆದ ಮೇಲೆಯೇ ಅವಳಿಗೆ ಎಚ್ಚರವಾದುದು. ಇನ್ನೂ ಏನೇನ್ ನನ್ನ ಹಣೆಯಲ್ಲಿ ಬರೆದಿದೆಯೋ ಎಂದು ದೀರ್ಘ ನಿಟ್ಟುಸಿರು ಬಿಟ್ಟಳು. ಪೆಟ್ಟಿಗೆ ಟ್ರಂಕುಗಳನ್ನೆಲ್ಲ ಮುಚ್ಚಿ ಮಗಳನ್ನು ಮಾತಾಡಿಸುತ್ತಾ ಸಂಜೆಯ ಉಪಹಾರದ ಸಿದ್ಧತೆಗೆ ಅಣಿಯಾದಳು. ರಾಧೆ ಯಾಕೆ ಅತ್ತದ್ದಮ್ಮ ಎಂದು ಕಾಡುತ್ತಲೇ ಇದ್ದಳು. ಕಣ್ಣಿಗೆ ಕಸಬಿತ್ತು ಎಂದು ಸುಳ್ಳು ನೆಪ ಹೇಳಿ ಅವಳನ್ನು ಸಮಾಧಾನಪಡಿಸಬೇಕಾಯಿತು. ಗೋಪು ಸಂಜೆ ಶಾಲೆಯಿಂದ ಬಂದನು. ಮಕ್ಕಳಿಗೆ ಉಪಹಾರ ಬಡಿಸಿದಳು. ಪತಿರಾಯನಿಗಾಗಿ ಕಾದು ಕುಳಿತಳು. ಆತ ಬರುವುದು ತಡವಾದಂತೆ ಮನಸ್ಸಿನ ಖಿನ್ನತೆಯೂ ಹೆಚ್ಚಿತು. ಬೇಸರ ತಡೆಯದ್ದಕ್ಕಾಗಿ ಮಕ್ಕಳನ್ನು ಸಂಜೆಯ ಇಳಿಹೊತ್ತಿಗೆ ದೇವರ ಗುಡಿಗೆ ಹೋದಳು. ಗುಡಿಯ ದೀಪದಲ್ಲಿ ಎಣ್ಣೆ ಬತ್ತಿಗಳನ್ನಿಟ್ಟು ನನ್ನ ಸಂಸಾರದ ದೀಪವನ್ನು ಸದಾ ಉರಿಸೆಂದು ಮನದಲ್ಲಿಯೇ ದೇವರನ್ನು ಬೇಡಿ ಬಂದಳು. ಮನೆಗೆ ಬಂದಳು. ಪತಿಯ ಆಗಮನವಿನ್ನೂ ಆಗಿರಲಿಲ್ಲ. ತಿರುಗಿ ಅಡಿಗೆಯ ಕೆಲಸ, ಪತಿಯ ನಿರೀಕ್ಷಣೆ, ಸಲ್ಲದ ವಿಚಾರ ವಿಚಾರಗಳನ್ನು ತಂದುಕೊಂಡು ಅದನ್ನು ಮರೆಯುವ ಪ್ರಯತ್ನ ಎಲ್ಲವೂ ಒಂದೊಂದಾಗಿ ಸಾಗಿದವು. ರಾತ್ರಿ ಊಟಕ್ಕೆ ಪತಿಯ ಆಗಮನವಾಗಲಿಲ್ಲ. ಮಕ್ಕಳಿಬ್ಬರೂ ಅಪ್ಪನೇಕೆ ಬರಲಿಲ್ಲ ಎಂದು ಮೇಲಿಂದ ಮೇಲೆ ಕೇಳುತ್ತಿದ್ದರು. ಅವರಿಗೆ ಸಮಾಧಾನ ಹೇಳಿ ಬೇಸರ ಬಂದಿತು. ಅವಕ್ಕೆ ಅನ್ನ ಬಡಿಸಿದಳು. ಅವಳ ಬಾಯಿಗೆ ತುತ್ತು ಬೇಡವಾಗಿತ್ತು. ಪತಿಯ ಕುರಿತಾದ ಆತುರ ನಿರೀಕ್ಷಣೆ ಅವಳ ಮನಸ್ಸನ್ನು ತುಂಬಿದ್ದವು. ಮಕ್ಕಳನ್ನು ಹಾಸಿಗೆಯಲ್ಲಿ ಮಲಗಿಸಿ ತಾನೊಂದು ಗೋಡೆಗೆ ಒರಗಿ ಕುಳಿತಳು. ಕಣ್ಣೆದುರಿಗೆ ಪೂರ್ವ ಪ್ರಪಂಚವೆಲ್ಲ ಹಾದು ಹೋಯಿತು. ಇವತ್ತು ಇಲ್ಲಿಗಿಷ್ಟು ನಿಲ್ಸಿರ್ತೇನೆ.